ನಮಸ್ಕಾರ, ಪ್ರಜಾವಾಹಿನಿಗೆ ಸ್ವಾಗತ. ನಾನು ರಜನಿಶ್ರೀ.
ಎಂ ಪಿ ಎಲೆಕ್ಷನ್ನು ಬಂದಿದೆ. ಇಪ್ಪತ್ತಾರನೇ ತಾರೀಕು ಏಪ್ರಿಲ್ಲು ಎಂ ಪಿ ಚುನಾವಣೆ ನಡೀತಾ ಇದೆ. ಕಾಂಗ್ರೆಸ್ ಕಡೆಯಿಂದ ಅಭ್ಯರ್ಥಿ ಸೌಮ್ಯ ರೆಡ್ಡಿಯವರು ಮತ್ತು ಬೇರೆ ಅಭ್ಯರ್ಥಿಗಳು ಇದ್ದಾರೆ. ಸೌಮ್ಯ ರೆಡ್ಡಿಯವರು ಎಮ್ ಎಲ್ ಎ ಆಗಿದ್ದರು. ಐದು ವರ್ಷ ಚುನಾವಣೆಯಲ್ಲಿ ಗೆದ್ದು ಕೆಲಸ ಮಾಡಿದ್ದಾರೆ. ಕೋವಿಡ್ ಟೈಮಲ್ಲಿ ಐವತ್ತು ಸಾವಿರ ಜನರಿಗೆ ಅವರು ಪಿ ಪಿ ಕಿಟ್ ಹಾಕ್ಕೊಂಡು ಮತ್ತು ಟೈಮು ಎಲ್ಲರಿಗೂ ಡೇಂಜರ್ ಆಗಿರುವಾಗ ಐವತ್ತು ಸಾವಿರ ಜನರಿಗೆ ಅವರು ಊಟ ಹಾಕಿದ್ದಾರೆ ಡೈಲಿ. ಮತ್ತು ಹಾಸ್ಪಿಟ್ಲ್ ಒಳಗಡೆ ಎಲ್ಲ ಏನೇನು ಬೆಡ್ ಬ್ಲಾಕಿಂಗ್ ಇಶ್ಯೂಸ್ ಎಲ್ಲ ಆಗ್ತಾಯಿತ್ತು, ಅವರು ಫೈಟ್ ಮಾಡಿ ಅವರು ಜನರಿಗೆ ಅವ್ರು ಯಾವ ಥರ ಸೊ ಹೆಲ್ತ್ ಕೇರ್ ಕೊಡಬೇಕು ಅವ್ರು ಕೊಟ್ಟಿದ್ದಾರೆ. ಜಯನಗರ್ ಸ್ವಿಮ್ಮಿಂಗ್ ಪೂಲು ಅವರು ಇಷ್ಟು ವರ್ಷ ಯಾರೂ ರೆಡಿ ಮಾಡಿರಲಿಲ್ಲ, ಅದನ್ನು ರೆಡಿ ಮಾಡಿದ್ದಾರೆ. ಇಂಥ ಕೆಲಸಗಳೆಲ್ಲ ಅವರು ಮಾಡಿದ್ದಾರೆ. ಇಂಥ ಅಭ್ಯರ್ಥಿಗೆ ಜನರು ವೋಟ್ ಹಾಕಿಬಿಟ್ಟು ಎಂ ಪಿ ಮಾಡಬೇಕು ಅಂತ ನಾನು ಹೇಳ್ತಾ ಇದ್ದೀನಿ. ಮತ್ತು ನೈನ್ಟೀನ್ ಫಾರ್ಟಿ ಸೆವೆನಿಂದ ಬೆಂಗಳೂರು ಸೌತು ಒಂದು ಸತಿ ಕೂಡ ಮಹಿಳೆಯವ್ರಿಗೆ ಟಿಕೆಟ್ ಬಂದಿಲ್ಲ, ಈ ಸತಿ ಬಂದಿದೆ. ಸೊ ಮಹಿಳೆಯವ್ರನ್ನ ನಾವು ಗೆಲ್ಸ್ಕೊಟ್ರೆ ಅಲ್ಲಿ ಬಿ ಜೆ ಪಿ ಮತ್ತು ಸೆಂಟರ್ ಅಗೇನ್ಸ್ಟ್ ಆವಾಜ್ ಹಾಕೋಕ್ಕೆ ಸೌಮ್ಯ ರೆಡ್ಡಿನೇ ರೈಟ್ ಕ್ಯಾಂಡಿಡೇಟು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಎಲ್ಲೋದ್ರೇನು ಸೌಮ್ಯ ರೆಡ್ಡಿ ಬರಲೇಬೇಕು ಅಂತ ಹೇಳ್ತಿದ್ದಾರೆ. ಮತ್ತು ಇರೋ B J P candidate election ಗೆದ್ದಾದ ಮೇಲೆ ಯಾರೂ ನೋಡೂ ಇಲ್ಲ. ಮತ್ತು ಯಾಕೆ ಅವ್ರಿಗೆ ವೋಟ್ ಹಾಕಬೇಕು ಅಂತ ಯಾರನ್ನ ಕೇಳಿದ್ರೆ, ಇಲ್ಲ ನಂಗೆ ವೋಟ್ ಹಾಕಬೇಡಿ, ಮೋದಿಗೆ ವೋಟ್ ಹಾಕಿ ಅಂತ ಹೇಳ್ತಿದ್ದಾರೆ. ಈಗ ಯಾರನ್ನ ಕೆಲಸ ಪ್ರಾಬ್ಲಮ್ ಏನೋ ಇದ್ದರೆ, ಅವ್ರ ಮನೆ ಮುಂದೆ ಏನೋ ಲೈಟ್ ಕಂಬ ಏನೋ ಪ್ರಾಬ್ಲಮ್ ಆಗಿದ್ರೆ, ಮಳೆ ಬಂದರೆ ಮರೆ ಮರ ಏನೋ ರೋಡಲ್ಲಿ ಬಿದ್ದರೆ ನಾವು ಮೋದಿ ಹೋಗಿ ಕೇಳೋಕ್ಕಾಗುತ್ತಾ? ಮೋದಿ ಬಂದುಬಿಟ್ಟು ಕಟಿಂಗ್ ಮಿಷಿನ್ ತೊಗೊಂಡು ಏನೋ ಮರನ ತೆಗಿತಾರಾ? ಇಲ್ಲ ಅಲ್ವಾ? ಸೊ ಲೋಕಲ್ ಕ್ಯಾಂಡಿಡೇಟ್ ಯಾರು ಕೆಲಸ ಮಾಡಿಸ್ತಾರೆ ಅವ್ರಿಗೆ ನಾವು ವೋಟ್ ಹಾಕಬೇಕು. ಅದಕ್ಕೆ ಸೌಮ್ಯ ರೆಡ್ಡಿಯವರು ಡೆಲ್ಲಿಯಲ್ಲಿ ಕೂತ್ಕೊಂಡ್ರೆ ಕೂಡ ಸಾಹೇಬರು ರಾಮಲಿಂಗಾರೆಡ್ಡಿಯವರು ಬೆಂಗಳೂರು ಉಸ್ತುವಾರಿ ಹಾಗೆ ಇಲ್ಲಿ ಯಾವ ಥರ ಕೆಲಸಗಳಿದ್ರು ಅವ್ರು ಮಾಡಿಕೊಡ್ತಾರೆ ಅಂತ ಇಷ್ಟು ವರ್ಷದಿಂದ ನಮಗೆ ಪ್ರೂಫ್ ಇದೆ. ಅದಕ್ಕೆ ಸೌಮ್ಯ ರೆಡ್ಡಿ ಅವ್ರಿಗೆ ನಾವು ವೋಟ್ ಹಾಕಬೇಕು ಅಂತ ನಾನು ಹೇಳ್ತೀನಿ.
ಈಗ ಲೋಕಸಭಾ ಚುನಾವಣೆ ಬಂದಿದೆ. ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಚುನಾವಣೆಯನ್ನು ಇಟ್ಕೊಂಡಿದ್ದೇವೆ. ಅದೇ ರೀತಿಯಲ್ಲಿ ಎರಡು ಅಭ್ಯರ್ಥಿ ನಾವು ನಾವು ಬೆಂಗಳೂರು ಸೌತಲ್ಲಿ ನಾವು ಕಾಣ್ತಾ ಇದ್ದೇವೆ. ಈಗ ನಾನು ನಿಮ್ಮ ಪ್ರಶ್ನೆಗೆ ನಾನು ಎರಡು ಕಡೆ ಉತ್ತರ ಇದನ್ನು ನಾನು ಹೇಳಲಿಕ್ಕೆ ಇಷ್ಟ ಬೀಳ್ತೇನೆ. ಒಂದು, ಸೌಮ್ಯ ರೆಡ್ಡಿಗೆ ಯಾಕೆ ಕೊಡಬೇಕು ಅಂತಂದರೆ, ಕೊರೋನಾ ಬಂದಾಗ ಅವರು ಪ್ರತಿಯೊಂದನ್ನು ಒಂದು ಐವತ್ತು ಸಾವಿರ ಜನಕ್ಕೆ, ದಿನಕ್ಕೆ ಐವತ್ತು ಸಾವಿರ ಜನಕ್ಕೆ ಊಟ ಕೊಡ್ತಾಯಿದ್ರು. ಮತ್ತು ಅವ್ರಿಗೆ ವಾ ಇದಕ್ಕೆ I C ಯುಗೆ ಹೋಗ್ಬಿಟ್ಟು ಪೇಷಂಟ್ಗಳನ್ನ ನೋಡಿ ಅವ್ರಿಗೆ ಧೈರ್ಯ ತುಂಬ ಬರ್ತಾಯಿದ್ರು. ಅವರು ಎಲ್ಲ ಥರದ ಔಷಧಿಗಳು ಕೊಡಿಸೋದಕ್ಕೆ ಎಲ್ಲನೂ ಮಾಡ್ತಾಯಿದ್ರು. ಕೊರೋನಾಗೆ ಸಂಬಂಧಪಟ್ಟಂಥ ಎಲ್ಲ ಟ್ರೀಟ್ಮೆಂಟನ್ನು ಮಾಡಿಸಿದ್ರು. ಅದೇ ರೀತಿ ಸೌಮ್ಯ ರೆಡ್ಡಿ ಭಾಳ ಹೋರಾಟ ಮಾಡ್ತಾಯಿದ್ರು. ಜಯನಗರ ಎಮ್ ಎಲ್ ಎ ಅವರಾಗಿ ಭಾಳಷ್ಟು ಹೋರಾಟಗಳು ಮಾಡ್ತಾರೆ. ಉದಾಹರಣೆಗೆ ನಾನು ಕೊಡಬೇಕು ಅಂತಂದರೆ, ಭಾಳಷ್ಟು ಟಿ ವಿ ಮಾಧ್ಯಮಗಳಲ್ಲಿ ನೋಡಿರ್ತೀರಿ ತಾವು. ಸೌಮ್ಯ ರೆಡ್ಡಿ ಅವರು ಅವ್ರ ತಂದೆ ಕೆ ಎಫ್ ಸಿ ಓಪನಿಂಗಿಗೆ ಬಂದಾಗ ಅವರು ವಿರುದ್ಧವಾಗಿಯೇ ಅವರು ಹೋರಾಟ ಮಾಡಿದಂಥವ್ರು, ಹೋರಾಟಕ್ಕೆ ಕೈ ಎತ್ತಿ ನಿಂತವರು ಅವರು. ಈಗ ಅದೇ ರೀತಿ ನಾನು ಆಪೋಸಿಟ್ ಅಭ್ಯರ್ಥಿಯನ್ನು ನಾನು ಕೇಳ್ತೇನೆ. ಅವರು ಬೆ ಇದು ಕೊರೋನಾನಲ್ಲಿ ಇವರೆಲ್ಲ ಕೆಲಸ ಮಾಡಿದ್ರೆ, ಊಟ ಹಾಕಿದ್ರೆ ಅವರು ಬೆಡ್ನ ಮಾರ್ಕೊಂಡ್ರು, ಔಷಧಿನ ಮಾರ್ಕೊಂಡ್ರು. ಅವರು ನಾನು ಯುವಕ ಅಂತ ಹೋಗ್ಬಿಟ್ಟು ಫ್ಲೈಟಲ್ಲಿ ಎಮರ್ಜೆನ್ಸಿ ಡೋರ್ ಕೂಡ ಓಪನ್ ಮಾಡಿದ್ರು. ಅದು ಆ ಎಮರ್ಜೆನ್ಸಿ ಡೋರ್ ಓಪನ್ ಮಾಡಿದಾಗ ಅವ್ರದ್ದೇ ಸರ್ಕಾರ ಇದ್ದು ಅವ್ರನ್ನ ಏನೂ ಆ್ಯಕ್ಷನ್ ತಗೊಳ್ಳಿಲ್ಲ. ಅದೇ ಬೇರೆ ಯಾರಾದರೂ ಮಾಡಿದರೆ ಅವರು ಜೈಲಿಗೆ ಹಾಕ್ತಾಯಿದ್ರು. ಇವತ್ತು ಅವ್ರನ್ನ ಉಳಿಸ್ಕೊಂಡು ಎಂ ಪಿ ಅಂತೇಳಿ ಉಳಿಸ್ಕೊಂಡ್ಬಿಟ್ಟು, ಬಿ ಜೆ ಪಿಯವರು ಅಂತೇಳಿ ಉಳಿಸ್ಕೊಂಡು ಅವ್ರನ್ನ ಏನೂ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳದೆ ಇದ್ದಾರೆ. ಅದೇ ರೀತಿ ಭಾಳಷ್ಟು ಇದ್ದಾವೆ. ಎಲ್ಲೇ ರೀ ಎಲ್ಲೇ ಹೋದರೂ ಅವರು ಹೋರಾಟ ಮಾಡೋದು ಎಂಥದ್ದು ಬಿ ಜೆ ಪಿಯವರು ಅಂತಂದರೆ, ಈ ಇಲ್ಲಿನ ಅಭ್ಯರ್ಥಿ ಹೋರಾಟ ಮಾಡೋದೇನು ಅಂದರೆ, ಎಲ್ಲಿ ಕೋಮುಗಲಭೆ ನಡಿಬೇಕೋ ಅಲ್ಲೆಲ್ಲನೂ ಹೋಗಿ ಬೆಂಕಿ ಹಚ್ಚೋ ಕೆಲಸನೇ ಅವ್ರು ಮಾಡೋದು. ಆದ್ದರಿಂದ ಈ ಭಾಗದಲ್ಲಿ ನಮಗೆ ಸೌಮ್ಯ ರೆಡ್ಡಿ ಅವರು ಬಂದರೆ ಕೆಲಸ ಆಗುತ್ತೆ ಅಂತ ನಾವು ಭಾವಿಸ್ತೇವೆ. ಅದೇ ಆ ಇನ್ನೊಂದು ಇದರಲ್ಲಿ ಹೇಳಬೇಕು ಅಂತಂದರೆ, ರಾಮಲಿಂಗಾರೆಡ್ಡಿ ಅವರು ಇಲ್ಲಿ ಬೆಂಗಳೂರಲ್ಲಿ ಬೆಂಗಳೂರಿನಲ್ಲಿ ಹೆಚ್ಚಿನ ಕೆಲಸ ಮಾಡಿಕೊಟ್ಟಿದ್ದಾರೆ. ಅವರಿಗೆ ಪಕ್ಷಪಾತ ಏನೂ ಇಲ್ಲ. ಅವ್ರ ಮನೆ ಬಾಗಿಲಿಗೆ ಹೋದವ್ರಿಗೆ ಯಾರಿಗೂ ನಾನು ಮಾಡಲ್ಲ ಅಂತ ಹೇಳಲಿಲ್ಲ. ಯಾರಾದರೂ ಏನಪ್ಪ ಬಂದಿದ್ದು ಅಂತ ಕೇಳ್ತಾರೆ. ಆ ರೀತಿಯಲ್ಲಿ ಕೆಲಸ ಆಗಬೇಕಾದ್ರೆ ಸೌಮ್ಯ ರೆಡ್ಡಿ ಮತ್ತು ರಾಮಲಿಂಗಾರೆಡ್ಡಿ ಅವ್ರನ್ನ ನೋಡಿ ನಾವು ಮತ ಕೊಡಬೇಕಾಗ್ತೈತೆ.
ಲೇಟೆಸ್ಟ್ ಅಪ್ಡೇಟ್ಸ್ಗಳಿಗಾಗಿ ಈ ಕೂಡಲೇ ಪ್ರಜಾವಾಹಿನಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನಿರಂತರ ಸುದ್ದಿಗಾಗಿ ಇನ್ಸ್ಟಾಗ್ರಾಮ್, Facebook, Twitter ನಲ್ಲಿ ಪ್ರಜಾವಾಹಿನಿ ಚಾನೆಲ್ನ ಫಾಲೋ ಮಾಡಿ.